ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
shubhanshu shukla ಅವರನ್ನ ಸ್ವಾಗತಿಸಿದ್ದಾರೆ ಪ್ರಧಾನಿ ಮೋದಿ. ಆಕ್ಸಿಯಂ ಮಿಷನ್ ಯಶಸ್ಸಿಗೆ ಪ್ರಧಾನಿ ಮೋದಿ ಶ್ಲಾಘನೆಯನ್ನ ಹೊರಹಾಕಿದ್ದಾರೆ. shubhanshu shukla 100 ಕೋಟಿ ಕನಸುಗಳಿಗೆ ಸ್ಫೂರ್ತಿಯಾಗಿದ್ದಾರೆ. ಪ್ರಧಾನಿ ಮೋದಿ ಅವರು ಸ್ವಾಗತಿಸಿದ್ದಾರೆ ಅವ್ರನ್ನ, ಆ ಯಶಸ್ಸಿಗೆ ಹಾರೈಸಿದ್ದಾರೆ. 100 ಕೋಟಿ ಕನಸುಗಳಿಗೆ ಸ್ಫೂರ್ತಿಯಾಗಿದ್ದಾರೆ shubhanshu shukla. ಈ ಸಾಧನೆ ಮಾಡಿದ ಏಕೈಕ ಭಾರತೀಯ ಎಂಬ ಹೆಗ್ಗಳಿಕೆಯನ್ನ ಗಳಿಸಿದ್ದಾರೆ. ಗಗನಯಾನವನ್ನ ಸಾಧಿಸುವಲ್ಲಿ ಒಂದು ಮೈಲುಗಲ್ಲನ್ನ ಸೃಷ್ಟಿ ಮಾಡಿದ್ದಾರೆ. ಶುಕ್ಲಾ ಅವರನ್ನ ಸ್ವಾಗತಿಸಲು ನಾನು ಜನರೊಂದಿಗೆ ಸೇರ್ತೇನೆ. ISSಗೆ ಭೇಟಿ ಮಾಡಿದ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಗೆ ಶುಭಾಂಶು ಪಾತ್ರರಾಗಿದ್ದಾರೆ ಅಂತ ಹೇಳಿ ಮೋದಿ ಅವರು ಟ್ವೀಟ್ ಮಾಡಿದ್ದಾರೆ. ನೋಡ್ತಾ ಇದ್ದೀವಿ, ಆ ಫೋಟೋವನ್ನು ಕೂಡ ಶೇರ್ ಮಾಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನಾನು ಕೂಡ ಸಂಭ್ರಮದಲ್ಲಿ ಪಾಲ್ದಾರಾಗ್ತೀನಿ ಅಂತಂದರೆ ಅವರು ಭಾರತಕ್ಕೆ ಬಂದ ಮೇಲೆ, ಈಗ ಸದ್ಯಕ್ಕೆ ಅವರು ಅಮೇರಿಕ ಅಂದರೆ ಕ್ಯಾಲಿಫೋರ್ನಿಯಾದಲ್ಲಿ ಇದ್ದಾರೆ. ಭಾರತಕ್ಕೆ ಬಂದ ಮೇಲೆ ಅವ್ರನ್ನ ಜನರೊಂದಿಗೆ ಸೇರಿ ವೆಲ್ಕಮನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ISS ಏನಿದೆ, international space station, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಭೇಟಿ ಕೊಟ್ಟಂತಹ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಯನ್ನು ಇವರು ಗಳಿಸಿದ್ದಾರೆ. ಐತಿಹಾಸಿಕವಾದಂತಹ ಸಾಧನೆಯನ್ನು ಮಾಡಿದ್ದಾರೆ shubhanshu shukla. 100 ಕೋಟಿ ಮನಸ್ಸುಗಳಿಗೆ ಅಂದರೆ ಭಾರತೀಯರಿಗೆ ಒಂದು ರೀತಿ ಸ್ಫೂರ್ತಿಯಾಗಿದ್ದಾರೆ ಅನ್ನುವಂತಹ ವಿಚಾರಗಳನ್ನು ಪ್ರಧಾನಿ ಮೋದಿ ಟ್ವೀಟ್ ಮಾಡುವ ಮೂಲಕ ಅವರ ಒಂದು ಈ ಯಶಸ್ಸಿಗೆ ಮತ್ತಷ್ಟು ಹುರುಪನ್ನು ಕೊಟ್ಟಿದ್ದಾರೆ.